ಏ ಯಾರಲೇ ನೀ, ನಡಿ ಹೊರಗ. ಈ ಮಗ ನೋಡ್ರಿ ದಡ ದಡ ಬಾ ದಡ ಅಂತಾನ. ಈಕಿ ಸುಬ್ಬಿ ತಡಿ ಮಾಮ ತಡಿ ಮಾಮ ಅಂತಾಳ.
ಓ ದುಬೈ, ಹಿಂಗ್ಯಾಕ್ ಮಾಡ್ತೀವ ಹೆಣ್ಣು ನಾಯಿ ಕೂಗ್ದಂಗ?
ನೀ ಹೆಣ್ಣು ನಾಯಿ ಗಂಡ ನಾಯಿ ಬರ್ಬೇಕಲ್ಲ.
ಏಯ್ ಅಲ್ಲ, ಇವನ್ ಯಾರಂತ ತಿಳ್ಕೊಂಡಿ? ಯಾರಂತ ತಿಳ್ಕೊಂಡಿ? ನಮ್ಮಮ್ಮಿ ತಮ್ಮ ಅಂದ್ರ ನಮ್ಮ ಮಾವದನವ.
ಆದ್ರೇನಾತು ಆದ್ರೇನಾತು ಇವ ನಿನ್ನ ಮಾಡ್ಕೊಂತೀನಿ ಅಂತ ಅಂದದ್ದು ಕೇಳಿ ನನಗ ಬಕ್ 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 ಉರಿಯಕತ್ತೈತಿ.
ನಾಲ್ಕು ತಾಸು ಎಲ್ಲಿ ಎಲ್ಲಿ ಎಲ್ಲಿ?
ಬಾ, ಜಾಗ ತೋರಿಸ್ತೀನಿ ಬಾ.
ಎಷ್ಟ್ ಚಂದ ನಗತಾನ ನೋಡ್ರಿ ಅಪ್ಪ, ಎಷ್ಟ್ ಚಂದ ನಗಾಕತ್ತಾನ. ಏ ಅಪ್ಪ, ಅಲ್ಲ, ನಾನು ಸಣ್ಣಕ್ಕಿದ್ದಾಗ ನಮ್ ನಾರಪ್ಪ ಮಾವು ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟಿದ್ದೆ ಅಂತಲ್ಲ, ಈಗ ಅದನ್ನ ಕೇಳಾಕ ನಮ್ಮ ಮಾವು ಬಂದನ. ಅವನ ಏನ್ ಹೇಳ್ತಿ ಹೇಳ.
ಅಲ್ಲವಾ ಯವ್ವ, ಇವ್ರ ಹತ್ರ ಏನೈತು ಮಾಡ್ಕೊಳಕ?
ಹ್ಮ್
ಅದೇ ನಮ್ಮ ದುಬಾಯಿ ಸೌಕರ್ಯ ಮಾಡ್ಕೊಂಡ್ರ ನೋಟಿನ ಹಾಸಿಗೆ ಮೇಲೆ ಬಳಕೆ ಬರ ನಿನ್ನವನು.
ಯಪ್ಪ, ಅಲ್ಲ
ಎದೆಯೊಳಗೆ ಗಿಟ್ಟಾರು ಡಿಂಗ್ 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 ಅನ್ನುತ್ತೆ, ಇವಳೆದುರು ಬಂದಾಗ ಹಳ್ಳಿ ರಕ್ತ ಡ್ರಿಲ್ಸುತ್ತೆ.
ಅಲ್ಲ ಯಪ್ಪ, ಅವನ ಹಂತ್ಯಕ ನಮ್ಮ ಅವನ ಹಂತ್ಯಕ ಏನೂ ಇಲ್ಲ ಅನ್ನೋದು ಗೊತ್ತಿದ್ರು ಮೊದಲು ಯಾಕೆ ನೀ ನನ್ನ ಕೊಟ್ಟು ಮದುವೆ ಮಾಡ್ತೀನಿ ಅಂತ ಮಾತು ಕೊಟ್ಟೆ ಅದನ್ನ ಹೇಳ.
ಹಾ ನೋಡವ್ವ ಯವ್ವ, ದುಡಿದು ದೊಡ್ಡವರಾಗಿ ದೊಡ್ಡ ತಂದಾಕ್ತ ಅಂತ ಮಾಡಿದ್ದೆ. ಆದ್ರೆ ಇವು ಹಿಂಗ ಭಿಕ್ಷುಕರಂಗ ತಿರುತ್ತ ನನಗೆ ಯಾರಿಗೆ ಗೊತ್ತಿತ್ತು? ಹಂಗೈತೆ ನೋಡ್ಗ, ನೋಡ್ಕೊಂಡ್ ಇದ್ದಂಗ ಇರ್ತಾನಗ ಬೇಕೇಕೆ ಬರೋದ್ರ ಅದಕ್ಕಿನ ಹತ್ತತ್ರ ಇದ್ದಂಗ ಇರ್ತದೆ ಇದು.
ಮಾವ, ಹಂಗೆಲ್ಲ ಮಾತಾಡಬೇಡ, ಮರ್ಯಾದೆ ಕೊಟ್ಟು ಮಾತಾಡು.
ಏನಯ್ಯ? ಹಾ
ಈ ನಾರಪ್ಪ ಸಾಹುಕಾರ ಬಾಯಿ ಬಂದಂಗ ಮಾತಾಡ್ತೀಯನೋ? ಹುಷಾರ್.
ಅಡಿಗೆವ್ರ ನೀ ಯಾವ ಸೌಕರ್ಯ ಆಗಲ್ಲ?
ಹಚ್ಚಲೆ ನಿನ್ನ ಗಂಟೆ ಹಚ್ಚ ಮುಂದೆ ಸಾಹುಕಾರ ಅಂತ ಹಚ್ಚ.
ಅಕ್ಕ, ನಿಮ್ಮಪ್ಪನ ಗಂಡ ಹೋಗತಾನ ಹಚ್ಚ. ಹೌದಲ್ಲ ನರಿ, ಹೌದಾ ನರಿ, ಮದುವೆ ಆಗತ್ತ ಈ ನಿನಗ ಈ ಪೋರಿ ಅನ್ನಂಗ ಈ ಬುಡ್ಡಾಗ ನಾವು ಒಲ್ಲ ಒಲ್ಲ ಒಲ್ಲ.
ಯಪ್ಪ ಮೈಕಲ್ ಜಾಕ್ಸನ್, ಅಲ್ಲಿಂದ ಇಲ್ಲಿ ಬರಪಟ್ಟಿ ಮೂರು ತಾಸ ಆಯ್ತು. ಮೂರು ಕ್ಲಬ್ ಡ್ಯಾನ್ಸ್ ಬರ್ತಿದ್ದೆ ಮಗನ.
ಈ ಸುರ ಸುಂದರಾಂಗ ಅತಿರಥ ಮನ್ಮಥ ಸಿಂಹದ ಮರಿ ಸೈನ್ಯ
ಎಲ್ಲ ಐತಿ ನಿನ್ನ ಸೈನ್ಯ, ತೋರ್ಸು.
ನೋಡುವೆಯ? ನೋಡು.
ಓ ಅಚ್ ಅಚ ಹಟ್ ಹಟ್.
ಏಯ್ ಏಯ್, ಅವೇನು ಹಂದಿ ಮರಿ ಅಂತ ತಿಳ್ಕೊಂಡೆ?
ಹಚ್ಚಿ. ಹಾ ಯಪ್ಪ, ಅವ ಹಂದಿ ಮರಿನೇ, ನಿನ್ನ ಕಣಿ ಶಮ್ಮದ ಮರಿ ಕಣ್ಣಂಗ್ ಕಂಡವ ಮಗನ.
ಈ ದುಬಾಯಿ ಧೂಳಪ್ಪನ ಬಿಟ್ಟು ಈ ಮಂಜನ ಮುಸುಡಿ ನಾರ್ಯಾಗ ಮದುವೆ ಆಗ್ತಿ.
ಹ್ಮ್
ಹ್ಮ್ ನನ್ನ ಸಲುವಾಗಿ
ನಿನ್ನ ಸಲುವಾಗಿ ಎರಡು ಲಕ್ಷ ರೂಪಾಯಿ ಕೊಟ್ಟಿನಿ
ಯಾರಿಗೆ ಕೊಟ್ಟಿ ಎರಡು ಲಕ್ಷ ರೂಪಾಯಿ?
ನಿಮ್ಮಪ್ಪ ಕತ್ತಪ್ಪಗ.
ಆದ ಕತ್ತಪ್ಪಗ ಮದ್ವೆ ಆಗ ಹೋಗು. ಇನ್ನೊಂದ್ಸಲ ನನ್ನ ಸುದ್ದಿಗೆ ಏನಾರ ಬರಬಾರ್ದ ಬಂದಿ ನಿನ್ನ ಚಟ್ಟ ಕಟ್ಟಿ ಕೈ ಬಿಡ್ತೀನಿ.
ಹೌದ ಹೌದಂದ ಹುಡುಗಿ ಇದು ಅಪ್ಪನ ಗುಟ್ಟಿದ ಮಾತ. ಪಾಪರೇ darling darling come come darling
ನಿನ್ಯಾತಕ
ಐಸು ಐಸು ನೋಡು ನೀಟು ವಿಂಡೋಸ್ ಕ್ಲೋಸಿಂಗ್ ಅಪ್ ಆನ್ ರೆಡಿ.
ನನ್ನನ್ನು ಮೀಟು.
ಇನ್ನು ಸ್ವಲ್ಪ ಮೀಟಿದ್ನಿ ಅಂದ್ರೆ ಮ್ಯಾಲೆ ಮೀಡ್ತದ ಮಗನ.
ಅಲ್ಲ, ಜೀವ ಉಳಿದ ತುದಿಯಾಗ ಉಳ್ದೈತಿ, ಹಂಗ ಮಾಡ್ಬೇಡ ಮಾವ.
ಆಕಿನ ಮುಟ್ಟಬೇಡ, ದೋ ಲಾಖ ದಿಯಾ ಹೂಂ.
ಹ್ಞೂ ಮತ್ತ ಮತ್ತ ಆಕಿನ ಮುಟ್ಲಾರ್ದೆ ನಿನ್ನೆ ಮುಟ್ಟಲೇನ್ಲೇ?
ಬಾ ಹಿಡ್ಕೋ ಬಾ.
ಏಯ್ ಗಂಡಸ್ರ ಗಂಡಸ್ರ ಅಸಹ್ಯ ಥು.
ಕಟ್ಟಪ್ಪ,
ಏನ್ರಿ ಅಪ್ಪ?
ನಾನು ಜೀವನದಾಗ ಎಂಟು ಮದುವೆ ಆದ್ರೂ ಯಾರು ಹಿಂಗ ಮಾತಾಡಿದ್ದಿಲ್ಲ. ನಿನ್ನ ಮಗಳ ಮರಿ ನನ್ನ ಕಂಡ್ರ ಹಾವಿನ ಕಂಡ್ರ ಮುಂಸಿ ಮಾಡಿದಂಗ ಮಾಡ್ತಾಳಲ್ಲೋ.
ಯಪ್ಪ ಸಲ್ಮಾನ್ ಖಾನ್ ನೀನೇ ಪೆಪ್ಪ.
ಯಾರು?
ನಮಗ್ ಒಂದಕ್ಕ ವೈಕ ಬಡಕಾಗ್ಯದ, ಎಂಟೆಂಟು ಸಿಕ್ಕವದಕ್ಕ.
ನಸೀಬು ನಸೀಬು
ನಸೀಬ ನಸೀಬ ಎಲ್ಲದರಪ್ಪ ನೀನು ಎಂಟು ಮಂದಿ ಎಂಡ್ರು
ಎಲ್ಲ ತಮಗೂ ಬೇಕಾದವ್ರನ್ನ ಕರ್ಕೊಂಡು ಓಡಿ ಹೋಗಿಲ್ಲಪ್ಪ,
ಓಡೋಗ್ಯಾರನ? ಮತ್ತೆ
ಯಾಕ?
ನಡ್ಕೊಂಡ ಹೋಗ್ಯಾರ.
ಆ ವಾ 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 ವಾ
ಮತ್ತ ಹರೆ ದುಡ್ಗರ್ನ ಕರ್ಕೊಂಡು ಬಂದು ನುಗ್ಗರೆ ನನ್ನ ಬಡಿಸಿ ಬಂಗಾರ ಬೆಳ್ಳಿ ಬಚ್ಚಾರ ತಗೊಂಡ ಹೋಗ್ಯಾರ.
ಮಂದ ಬಡಿಸಿ ಚಲೋ ಹೋಗ್ಯಾರ. ಯಪ್ಪ ಎಂಟು ಮಂದಿ ಕಟ್ಕೊಂಡಿದ್ದಿ, ಒಂದರ ಪ್ರೀತಿ ಮಾಡ್ಲಿಲ್ಲ ಈ ಮುಸುಡಿಗೆ.
ಹೌದು, ಅವರೆಲ್ಲಿ ಪ್ರೀತಿ ಮಾಡ್ತಾರೋ ತಮ್ಮ, ಅವರೆಲ್ಲಿ ಪ್ರೀತಿ ಮಾಡ್ತಾರ.
ಹ್ಞೂ
ನಾನು ಅವರಿಗೆ ಬೇಕಾದ್ದು ಬೇಡದ್ದು ತಿನ್ನಿಸಿ ತಿನ್ನಿಸಿ ಪ್ರೀತಿ ಮಾಡ್ತಿದ್ದೆ.
ಹೌದೌದು.
ತಿಂದು ತಯಾರಾದ ಕೂಡಲೇ ರಾತ್ರಿ ಒದಿಕೆ ಚಾಲು.
ಹ್ಞೂ
ಮತ್ತು ಬಾಯಿ ಮಾಡಿ ಗಿಡನೆಂದು ಬಾಯಾಗ ಪೆಪ್ಪರ ತುರುಕಿ ಒಗಿತಿದ್ರು. ಮೂರನೇ ತಿಂಗಳಿಗೆ ನನ್ನ ಮಾನ ಮರ್ಯಾದೆ ಹಾಳು ಮಾಡಿ ಹತ್ತಿ ಬಿತ್ತಿ ಹೋಗಿಬಿಡ್ತದೆ.
ಅಂತೂ ಇಂತೂ ಎಂಟರ ಸಲುವಾಗಿ ಒಂದು ಎರಡು ಎರಡೂವರೆ ಮೂರು ಕೋಟಿ ಹಾಳಾಗಿದ್ದಂಗ ಆಯ್ತು.
ಅಷ್ಟು ಖರ್ಚು ಮಾಡಿದ್ರು ಒಂದು ಉಳಿಲ್ಲ ನೋಡ್ತಮ್ಮ.
ಎಣ್ಣ ಮತ್ತಿದು ಐದು ಲಕ್ಷದ್ದು ಇದು ಮುಂದೆ ಹಂಗಾದ್ರೆ
ತಮ್ಮ, ನೀ ಅದಿಯಲ್ಲ ನನ್ನ ಒದ್ದಿದನ್ನ ತಗೊಂಡು ಹೋಗಕ್ಕ.
ಎದಕ್ಕ? ಏನ್ ನಾಚಿಕೆ ಮಾರಾಯ?
ಏ, ಅದಕ್ಕೆ ಯಾಕೆ ನಾಚಿಕೆ ತಮ್ಮ?
ಮತ್ತ
ಎರಡು ತಿಂಗಳದಾಗ
ತಿಂಗಳದಾಗ
ನಾನು ಎಲ್ಲಿ ಬೇಕಲ್ಲಿ ಮುಟ್ಟಿ ರೊಕ್ಕ ಮುಟ್ಟಿಸ್ಬೇಕು. ಮೂರನೇ ತಿಂಗಳಿಗೆ ಹೊಸ ಮೀನಿ ಗಾಳ ಹಾಕೋದು.
ಆ, ಹೊಸ ಮೀನು ಸಿಕ್ಕೈತೆ ಅಂದ್ಮೇಲೆ ಗಾಳ ಹಾಕ್ಲಾರ್ದೆ ಏನ್ ಮಾಡ್ತೀಯೋ, ಏನ್ ಮಾತಾಡಕತ್ತೀಯೋ ಮುದುಕ? ನಿನ್ನ ಹುಗದ್ ಹುಗ್ಗಿ ಉಂಡು ಬರ್ಲಿ. ಏನ್ ಮಾತಾಡಕತ್ತಿ, ಏನ್ ಮಾತಾಡಕತ್ತಿ, ಏನ್ ಮಾತಾಡ.